ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಈಗ ನೇಷನ್ ಮಾಡ್ಕೊಂಡಿರೋವಂಥ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ ಇದು. ಸೊ ನನ್ನ ವಾಯ್ಸು ಚೇಂಜ್ ಆಗೈತಿ, ಧ್ವನಿ ಹೊಡೆದೈತಿ ನೋಡ್ರಿ. ಊರಿಗೆ ಬಂದಾಗೆಲ್ಲ ಹಿಂಗೆ ಆಗ್ತೈತಿ, ನೀರು ಚೇಂಜ್ ಆಗಿ ವಾಯ್ಸ್ ಪ್ರತಿ ಸಲ ಇದೇ ಪ್ರಾಬ್ಲಮ್ಮು ಊರಿಗೆ ಹೋದಾಗೆಲ್ಲ. ಸೊ ಓಕೆ, ಏನು ಮಾಡೋಕ್ಕಾಗಲ್ಲ. ಸೊ ಬಿಸಿನೀರದು ಕುಡಿದು ಹೆಂಗಾದ್ರು ಮಾಡಿ ಜಲ್ದಿ ವಾಯ್ಸ್ ನಾರ್ಮಲ್ ಮಾಡ್ಕೋಬೇಕು. ಎಸ್, ಈಗ ನೋಡ್ರಿ, ನಾನು ತಂಗಿ, ತಂಗಿ ಮಗಳು, ನಮ್ಮ ಅರವಿಂದ್ ಎಲ್ಲರೂ ಹೊರಗೆ ಕುಂತೀವಿ. ಸೊ ಇಲ್ಲಿ ಮನೆ ಮನೆ ಹೊರಗೆ ಒಂದು ಕಾಟ ಹಾಕ್ಯಾರ. ಸೊ ಅಲ್ಲೇ ಈವ್ನಿಂಗ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ, ಹೊರಗೆ ಕುಂತು ಮಾತಾಡೋಣ ಅಂತಂದು ಮಾತಾಡ್ಕೊಂತ ನಮ್ಮ ಚಿನ್ನಿ ಜೊತೆ ಆಟ ಆಡ್ಕೊಂತ ಕುಂತೀವಿ ನೋಡ್ರಿ. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಚಿನ್ನಕ್ಕ ಹೋಲ್ ಮಾಡ್ತೈತಿ ಇದು. ಇಲ್ಲಿ ನೋಡೋಣ ಹೊಳಕ್ಕಿ ಎಲ್ಲಿ ನೋಡ್ತಾಳ? ಹ್ಮ್ ಬೇರೆ ನೆಲ ನೋಡ್ತೈತಿ, ನೆಲ ನೆಲ ನೆಲ.
ಗುಂಡವ.
ಹ? ಆ! ಆ, ಆ, ಈಗ ನೋಡಿಲ್ಲ ಅಂತ. ಸೊ ನೋಡ್ರಿ, ಇಲ್ಲಿ ನಮ್ಮ ಅರಿವಿನಾಗ ಬೋರ್ ಆಗೈತೆ ಅಂತ ಸೊ ಇಲ್ಲಿ ಬಂದ್ ಕುಂತಾನ. ತಾ ಕುಂದ್ರದಲ್ಲ, ನನ್ನ ಫಸ್ಟ್ ಕರ್ಸ್ಕೊಂಡ, ನೆಕ್ಸ್ಟ್ ಚಿನ್ನಿನ ಕರ್ಕೊಂಬ ಅಂದ, ಚಿನ್ನ ಕರ್ಕೊಂಬಂದೆ. ಸೊ ನಾನು ಇಲ್ಲೇ ಕುಂತಿಲ್ಲ, ನನ್ನ ತಂಗಿನ ಇಲ್ಲೇ ಬಾ ಕುಂದ್ರಬಾ ಅಂತಂದೆ. ಸೊ ನಾಲ್ಕು ಮಂದಿ ಇಲ್ಲೇ ಬಂದ್ ಕುಂತೆ ನೋಡ್ರಿ, ನಮ್ಮ ಚಿನ್ನಿನ ಕರ್ಕೊಂಡು ಮಾತಾಡ್ಕೊಂತ. ಚಿನ್ನಿ ಹಾಯ್ ಮಾಡವ, ಹಾಯ್ ಮಾಡಕ್ತ ನೋಡ್ರಿ, ಹಾಯ್ ಹಾಯ್ ಮಾಡಕತ್ತ,
ಹಾಯ್ ಹಾಯ್.
ಹಾಯ್ ಮಾಡಕತ್ತ ನೋಡ್ರಿ, ನೋಡ್ರಿ ಹಾಯ್. ಫುಲ್ ಖುಷಿ ಅಲ್ಲ? ಜೋಳಿಗೆ ಗಳಾಕತ್ತಿದ್ಲು. ಹಾ, ಈಗ ನೋಡು,
ಇವತ್ತ ನೀ ಫಸ್ಟ್ ಟೈಮ್ ಬಂದಿದ್ದ?
ಇವತ್ತ ಫಸ್ಟ್ ಟೈಮ್ ನೋಡ್ರಿ ಟೆರೆಸ್ ಮ್ಯಾಗ ಬಂದೇವಿ.
ನಾಗೆಲ್ಲಾಗ ಒಮ್ಮೆ ಬಂದಿನಿ ಚಿಕ್ಕಮ್ಮಂಗ್ ಕೂಡ.
ಹೌದು. ಸೊ ನೋಡ್ರಿ, ಇವಾಗ ಒಂದ್ ಸ್ವಲ್ಪ ಮಳೆ ಆಯ್ತು, ಒಂದ್ ಎರಡ್ ನಿಮಿಷ ಆಯ್ತು ಅಂತಂದ್ ಹೇಳ್ ಹೇಳ್ಬೋದು. ಜುಬ್ರಹಣಿ ಅಂತಾರಲ್ಲ, ಸೊ ಆ ರೀತಿ. ತಂಗಿಲಿ ಮಳ್ಗೆ ಮ್ಯಾಗ ಜಮ್ಕನ್ ಹಾಕಿದ್ಲು, ಸ್ವಲ್ಪ ಕನಕ್ ಅಂತೇಳಿ ಬಂದಿದ್ವಿ ನೋಡಿ. ನೋಡ್ರಿ, ಆಲ್ಮೋಸ್ಟ್ ಹೋದ ಬಿಟ್ಟೈತಿ. ಒಂದ್ ಸ್ವಲ್ಪ ಟೆರೆಸ್ ಅಷ್ಟ ತೋದೈತಿ ನೋಡ್ರಿ, ಅಷ್ಟ ಮಳೆ ಆತ. ಮಳ್ಗಿ ಮ್ಯಾಗ ಬಂದ್ರನು ಈ ರೀತಿಯಾಗಿ
ಬರ್ರಂತ ಬಂತು ವಾಪಸ್ ಹೋತ್, ಬರ್ರಂತ ಬಂತು ವಾಪಸ್ ಹೋತ್.
ವ್ಯೂ ಐತಂತಂದ್ ಹೇಳ್ಬೋದು. ಬರ್ರ ಅಂತ ಏನು ಭಾಳ ಜೋರೇನಾಗಿಲ್ಲ, ಸಣ್ಣಗಾಯ್ತು.
ಮಮ್ಮಿ, ಇಲ್ಲೊಂದ್ ಮನಿ ಬಿದ್ದೈತ್, ಬೈಲೆ ತೋರಿಸ್ತಾನ
ಬಿಕ್ ಹಿಡಿಯಾಕಂದೈತಿ. ಹ್ಮ್, ಹೌದಲ್ಲ, ಮನಿ ಬಿದ್ದೈತಿ.
ನೋಡಲ್, ಮನಿ ಒಳಗ್ ಗಿಡ ಹುಟ್ಟಿದಾವ.
ಮತ್ ಬಿದ್ದ ಮನ್ಯಾಗ ಮತ್ ಹುಡ್ತಾವು. ವಾಸ ಆಗಿರ್ಲಿಲ್ಲ ಅಂದ್ರ ಮನಿ ಎಲ್ಲ ಬಿದ್ದು ಗಿಡನ್ ಹುಡ್ತಾವು, ಹುಳ ಪುಡಿನ ಇರ್ತಾವು.
ಮಮ್ಮಿ, ಇಲ್ಲೆಲ್ಲ ಮನಿ ಮನಿಲ್ಲ ಮನಿ ಮಾಡ್ತಾರಲ್ಲ, ಮನಿ ಮ್ಯಾಗ ಎದಕ್ಕ ಹುಲ್ ಹಾಕ್ತಾವ್ರು?
ಅವಾಗೆಲ್ಲ ಹುಲ್ಲು ಹಾಕ್ತಿದ್ರಪ್ಪ, ಇವಾಗೆಲ್ಲ ಕಾಂಕ್ರೀಟ್ ಮನಿ.
ಸೊ ಸುತ್ತಮುತ್ತ ಅಂತೂ ನೋಡ್ರಿ ಈ ರೀತಿ ಐತಿ. ಅಲ್ಲಿ ಗುಡ್ಡ ಐತಿ ನೋಡ್ರಿ, ಇಲ್ಲಿ ಗುಡಿ ಐತಿ. ಬ್ಯಾಕ್ ಕ್ಯಾಮ್ರಾಗ ತೋರಿಸ್ತೀನಿ ತಡ್ರಿ. ಎಸ್ ನೋಡ್ರಿ, ಸುತ್ತಮುತ್ತ ಈ ರೀತಿಯಾಗಿ ವೇವ್ ಐತೆ ಅಂತಂದು ಹೇಳ್ಬೋದು ಇಲ್ಲಿಂತ್ರ. ಸೊ ಇಲ್ಲಿ ಸ್ಟೆಪ್ಸ್ ಈ ರೀತಿ ಆಗದ ನೋಡ್ರಿ, ಮ್ಯಾಲೆ ಹತ್ಕೊಂಬಂದ್ರ ಇಲ್ಲಿ ಟೆರಸ್ ಮ್ಯಾಗ ಬರ್ಬೋದು. ಸೊ ಇಲ್ಲಿ ಬಿದ್ದಿದ್ದನ್ನ ಐತಿ ನೋಡ್ರಿ ಮನಿ, ಎರಡಕ್ಕೂ ಬಿದ್ದೈತಿ ಮನಿ, ಬಲಕ್ಕೂ ಬಿದ್ದೈತಿ. ಸೊ ಎರಡು ಕಡೆ ಬಿದ್ದ ಮನಿನ ಅದಾವು. ಆ್ಯಂಡ್ ಈ ಸೈಡ್ ಸ್ವಲ್ಪ ಮಸ್ತ್ ಐತೆ ಅಂತಂದು ಹೇಳ್ಬೋದು ವ್ಯೂ. ಇಲ್ಲಿ ದೇವ್ರ ಗುಡಿ ಐತಿ ನೋಡ್ರಿ, ಯಾವ ಗುಡಿ ಅನ್ನೋದು ಗೊತ್ತ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಗುಡ್ಡ ಐತಿ. ಸೊ ಇಲ್ಲಿ ಎರಡು ದೇವ್ರ ಗುಡಿ ಅದಾವ ನೋಡ್ರಿ ಫ್ರೆಂಡ್ಸ್, ಎರಡು ಗೋಪುರ ಕಾಣಕಂತಾವು ನೋಡ್ತಿರ್ಬೋದು.
ಇದು ಗುಡ್ಡನ್ ಮ್ಯಾಗ, ಅದು ಗುಡ್ಡನ್ ಮ್ಯಾಗ.
ಆದ್ರೆ ಯಾವ ದೇವಸ್ಥಾನ ಅನ್ನೋದು ಗೊತ್ತಿಲ್ಲ. ಸ್ವಲ್ಪ ಫ್ರಂಟ್ ಹೋಗೊಂಡ್ ಬರ್ರಿ ಯಾವ ರೀತಿ ಹೇಗೆ ಐತಿ ಅಂತ. ಸೊ ನಾನು ಇದು ಫಸ್ಟ್ ಟೈಮ್ ಬಂದಿದ್ದು, ಏನಿಲ್ಲ ಅಂದ್ರೆ ಇದು ನಾಲ್ಕನೇ ಸಲ ಅಂತ ಅನ್ಕೊಂತೀನಿ ಬಂದಿರೋದು. ಈ ಮನೆ ಹೋಮ್ ಟೂರ್ನು ಮಾಡೇನ್ ನೋಡ್ರಿ, ಚಾನಲ್ ಒಳಗೆ ಐತಿ, ಚೆಕ್ ಮಾಡ್ರಿ. ಸೊ ಹಿಂಗೈತಿ ನಡಿಯಪ್ಪ, ತಳಗ ಹೋಗೋಣ. ಸೊ ಹಿಂದ್ ಬಂದ್ರ ಈ ರೀತಿಯಾಗಿ ಐತಿ ನೋಡ್ರಿ.
ನಾ ಬಾಗ್ಲ ಮುಚ್ಕೋತೇನ್.
ತಡಿ ಬರ್ತೀನಿ. ಸೊ ನೋಡ್ರಿ ಹಿಂಗೈತಿ. ತಳಗ ನಡಿ, ಮೇಲೆ ಸಾವಕಾಶ ನಡಿ, ಸರಿಯಾಗಿ ಇಳಿ ನೋಡ್ಕೊಂಡು. ಸ್ಟೆಪ್ಸ್ ಗವಿಗಿಡದವು, ಗಾವಿಲು ಸಣ್ಣ ಸಣ್ಣ ಅದಾವು. ಸೀದಾ ಬಿಡ ಕಾಲ ಹಿಂಗ ಸೈಡ್ ಇಟ್ಟು ಇಳಿ.
ಹಿಂಗ ಹಿಂಗ
ಹ್ಮ್ ಕಾಲ್ ಸೈಡ್ ಇಟ್ಟು ಇಳಿ.
ಹಿಂಗ
ಹ್ಞೂ ಹಂಗಿಳಿ ಇಳಿ. ನಾ ಮುಚ್ಚ ಬರ್ತೀನಿ, ನೀನ್ ನಡಿ ನೀನು. ಹಾ ಕಾಲ್ ಸೀದಾ ಇಟ್ರ ತಳ ಬಿದ್ದ ಬಿಡ್ತೇವಿ ನೋಡ್ರಿ.
ಹಿಂಗತ್ತೆ ಸೀದಾ ಇಟ್ರ.
ಈಗ ಸೀದಾ ಇಟ್ರಿ ನೋಡ್ರಿ ಕಾಲ್ ಹೆಂಗ ಹಿಂಗ ಹಿಂಗ ಸೈಡ್ ಇಳಿದ್ರ ಇದಾಗ.
ಹ್ಮ್
ಓಕೆ, ಆರಾಮಾಗಿ ಪಟ್ಟ ಅಂತ ಟೆರೆಸ್ ಮ್ಯಾಗ ಹೋಗೋಂಗಿಲ್ಲ ನೋಡ್ರಿ. ಫುಲ್ ಬಂದೋಬಸ್ತ್ ಐತಿ ಮ್ಯಾಗ ಟೆರೆಸ್ ಹೋಗಕ್. ಬೇಜಾರಾಗಂದದಂತ ನಮ್ಮ ಅರವಿನಾಗ. ಹೆಂಗ್ ಮಾಡಕದ ಸೊಂಡಿ ಎಲ್ಲಿ ಓನ್ ಮಾಡಿದ್ಲು ನಿಮ್ಮ ಮಮ್ಮಿ? ಜೋಳಿಗೆಗೆ ಹಾಕಿದ್ಲನು. ಯವ್ವ ದುಕ್ ದುಕ್ ಸೊಳ್ತೈತಿ ಸೊಂಡಿ ನೋಡಕ್ಕಿದು. ಓನು ಓಲ ಓಲ ಒತ್ಕೊ ಎತ್ಕೊಲೆ ಎತ್ಕೊ, ಅಳಸ್ಬೇಡ. ನಿಮ್ಮ ಮಮ್ಮಿ ಜೋಳಿಗೆ ಹಾಕಿದ್ಲು ನೋಡು.
ಹೆಂಗ್ ಮಾಡಿಲ್ಲ ನೋಡಿ ಜೋಳಿಗೆ ಹಾಕನ.
ಹ್ಮ್
ಹಾ ಸಂಡಿ ಈಗ ನೋಡಿ ಸ್ಮೈಲ್ ಹೆಂಗ್ ಬರಕತ್ತೈತಿ ಗುಂಡಕ್ಕಂತ.
ನಾ ಬುದ್ಧಿ ಐತದ್ರದ್ದು.
ನಿಮ್ಮ ಅಣ್ಣ ನೋಡಿಲ್ಲಿ ಚಂಚನ ಹಾರಾಡಿ ಆಟ ಆಡಿ ಮಸ್ತ್ ಗುರ್ರ್ ಗುರ್ರ್ ನಿದ್ದೆ ಹೊಡ್ಯಾಕತ್ತಾನ ಗೊರ್ಕಿ ಹೊಡ್ಕೊಂಡು. ನೋಡ್ರಿ ನಮ್ಮ ಅರಿವಿನ ಹಾಲು ಬ್ರೆಡ್ ತಿಂದು ಮಲ್ಕೊಂಡ ಚಂಚನ ಆಟ ಆಡಿ ಬೇಜಾರಾಕಂತೈತೆ ಅಂತೇಳಿ.
ಬಿಟ್ಟೆ ಆ ಯಾಕನ ಬೇಕನ್ ಬರುತ್ತ ಏಯ್
ಸೊಂಡಿ ನೋಡಕ್ಕಿತ
ಇಲ್ಲ ಇಲ್ಲ ಇಲ್ಲ, ನಿನಗ ಅಲ್ವೇ ಗುಂಡವ? ಆ
ಸೊಂಡಿ ನೋಡಿದೆ ಇಕ್ಕಿದ ಅನ್ವಿತಾ ಅತ್ತ ಬಿಡ್ತಿದ್ಲು. ಈಕಿನ್ನು ಸೊಂಡಿ ಇಷ್ಟ ಮಾಡ್ಯಾಳ ಆಕೆ ಅತ್ತ ಬಿಡ್ತಿದ್ಲು ಅನ್ವಿತಾ. ಅನ್ವಿತಾಗ ಹಿಂಗ ನಾನು ಮಾಡ್ತಿದ್ದೆ, ಮಜಾ ಬರ್ತಿತ್ತು.
ಅಯ್ಯಮ್ಮ ಅಯ್ಯಮ್ಮ.
ಆಕೆ ಅಳಕ ಚಲೋ ಮಾಡ್ತಿದ್ಲು ರಾಗ ತಗದ.
ಹ್ಮ್
ಈಗ ಸೊಂಡಿ ಎಷ್ಟು ಹಿಂಗ ಹಿಂಗ ಮಾಡಿಗಪ್ಪ ಅಲ್ಲ.
ಇನ್ನೊಂದಿಟ್ಟು ಬೆದರಿಸಿ ಹತ್ತೋಡ್ತಿತ್ತು.
ಹೌದು.
ಹಾ
ಸೊ ನೋಡಿದ್ರಲ್ಲ ಫ್ರೆಂಡ್ಸು, ನಮ್ಮ ಚಿನ್ನಿಗೆ ಒಂದು ಸ್ವಲ್ಪ ಜೋರು ಧ್ವನಿ ಮಾಡಿ ಹಿಂಗೆ ಬೆದರಿಸಿದ್ರ ಒಂದು ಸ್ವಲ್ಪ ಹತ್ತು ರೀತಿ ಮಾಡ್ತಾಳೆ ನೋಡ್ರಿ. ದೊಡ್ಡೋರು ಈ ರೀತಿ ಇದು ಮಾಡೋಕ್ಕೆಲ್ಲ, ಸೊ ಹಂಗೆ ಮಾಡ್ತಾಳೆ. ಇನ್ನೂ ಇಷ್ಟೇ ಇಷ್ಟ ಅದಾಳ ನೋಡ್ರಿ. ಬೈಯಕ್ಕಂತಾರ ಅನ್ನೋದು ಏನು ಗೊತ್ತಾಗ್ತಿರ್ಬೇಕು. ನಾನು ಒಂದ್ಸಲ ಟ್ರೈ ಮಾಡಿದೆ ಬೈಯಕ್ಕೆ ಮತ್ತು ಬೆದರ್ಸಕ್ಕೆ, ನಗುನ ಬರ್ತಿತ್ತು. ಸೊ ಹಂಗಾಗಿ ತಂಗಿ ಹೇಳಿದೆ, ಆಕೆ ಬೆದರ್ಸಿದ್ರೆ ಅಳೋ ಅಳೋ ರೀತಿ ಮಾಡಿಲ್ಲ ನೋಡ್ರಿ. ಸೊ ನನ್ನ ಡೆಲಿವರಿ ಟೈಮ್ನಾಗೂ ಅನ್ವಿತಾಗೂ ಹಿಂಗೆ ಮಾಡ್ತಿದ್ದೆ. ಸೊ ಇನ್ನೊಂದು ರೀತಿ ಮಜಾ, ಒಂದು ರೀತಿ ಖುಷಿ ಅನಿಸ್ತೈತಿ, ಇನ್ನೊಂದು ಕಡೆ ಬೇಜಾರು ಅನಿಸ್ತೈತಿ ನೋಡ್ರಿ. ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಹಿಂಗೆ ಜೋರ್ದನೆ ಮಾಡಿ ಬೈದ್ಲು, ಅಳಕ ಚಲೋ ಮಾಡಿಲ್ಲ. ಆಕಿನ ಕಡೆ ಹೋಗ್ಲೇ ಇಲ್ಲ ನೋಡ್ರಿ. ಆಕಿನ ಕಡೆ ಹೋದ ಕೂಡಲೇ ಅಳ್ತಿದ್ಲು. ಸೊ ನಾನು ಒಂದ್ಸಲ ಹಂಗೆ ಬೆದರ್ಸಿದ್ದೆ, ಅವಾಗೊಮ್ಮೆ ಹತ್ತಿದ್ಲು.
ಊರಾಗ ಮಾಡಿದ್ನ್ಯಾ, ಆ ಅಳಕತ್ ಬಿಟ್ಲ ಹೌದಾ ಅಲ್ಲ?
ಹ್ಮ್
ಏ ಸಣ್ಣ ಹುಡುಗರು ಏನಂತ ಗೊತ್ತಾಗಿಲ್ಲ ನಿನಗೆ, ಹಗ್ಗ ಅಳಸ್ತಿ ಬೆದರ್ಸಿ.
ಹ್ಮ್ ಹ್ಮ್ ಹೌದಾ ಚಿನ್ನಿ, ನಿಮ್ಮ ಮಮ್ಮಿ ಬೈದ ಅಳ್ಸಿದ್ಲು ನಿನ್ನ? ಆ ಚಿನ್ನಿ, ನಿಮ್ಮ ಮಮ್ಮಿ ಬೈತಾಳು?
ಅಂತಿತ್ತು.
ಆ ಅಜ್ಜಿ ಬೈದ್ಲು? ಹ್ಮ್ ಹ್ಮ್
ಹ್ಮ್
ಹ್ಮ್ ಅವಳು ಬಿಡ್ತಾಳೆ ಈಗ. ಬಿದ್ಲು ಬಿದ್ಲು ಒಳ ಬಿದ್ಲು ಒಳ ಬಿದ್ಲು ನಮ್ಮ ಗುಂಡಕ್ಕ ಒಳ ಬಿದ್ಲು. ಹಾ ಒಳ ಬಿತ್ತಿತ್ತು. ಓಯ್ ಗುಂಡಿ ಚಿನ್ನಿ ಓಲ್ ನಡ್ತೀರಿ. ಓ ಓ ಬಿದ್ಲು ಮತ್ ಪಲ್ಟಿ ಹೊಡಿತಾಳ. ಹಾಂ ಹಾಂ ಚಿನ್ನಿ ಓಲ್ ನಡ್ತೀರಿ. ಹಾಂ ಮಣ್ಣೆ ಮಸ್ತ್ ನಿದ್ದೆ ಮಾಡಿದ್ ನೋಡ್ರಿ. ಎಷ್ಟು ತಾಸು ಮುಕ್ಕೊಂಡಿದ್ಲೇ? ಒಂದ್ ಎರಡು ತಾಸು ಮುಕ್ಕೊಂಡಿದ್ಲ.
ಒಂದನ.
ಹಾಂ ಹ್ಮ್ ಗೋನ್ ಸೋಲ್ತ ಒಂದಿಷ್ಟು ರೆಸ್ಟ್ ಮಾಡ್ತಾಳೆ ಈಗ. ಹೌದಾ ಚಿನ್ನಿ? ಮತ್ತೆ ಸ್ವಲ್ಪ ಬಿಟ್ಟು ಗೋಣಿ ಮ್ಯಾಕೆ ಎತ್ತ ನೋಡ, ಎತ್ತಿಲ್ಲ ಚಿನ್ನಿ. ಹ್ಮ್ ಹ್ಮ್ ಬಗಲ ಕೈ ಹಾಕಿ ಹೊತ್ಕೋಬೇಕು.
ಟಾಟಾ ಮಾಡೋರಿ, ಟಾಟಾ ಮಾಡು, ಟಾಟಾ ಮಾಡು, ಬಾಯ್ ಬಾಯ್ ಮಾಡು, bye bye
ಬಾಯ್ ಬಾಯ್ ಮಾಡ್ತೀನಿ, ಬಾಯ್
ಬಾಯ್
bye bye
ಬಾಯ್.
ಬಾಯ್ ಬಾಯ್ ಬಾಯ್.
ಅಳತಾಳೋ ರಾಗ ತೆಗಿತಾಳೋ. ಮಕ್ಕೊಂಡಿದ್ಲ ಈಕಿನ ಎಬ್ಸಿದ್ಲ ಬೇಕಂತ, ರಾತ್ರಿ ಮತ್ ಮನಗಿಸ್ಕೊಡಲ್ಲ ಅಂತಂದ.
bye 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 bye
ನೀನ್ ದರಿಗದ
bye bye.
ನೀನ್ ದರಿಗದಾವು.
ಎಲ್ಗ್ ಹೋಗ್ತೀರಿ ಚಿನ್ನಿ? ಆ ನೀವು ಪಾಪ ಎಲ್ಗ್ ಹೋಕ್ಕಿರಿ? ಎಲ್ ಹೋಕ್ಕಿರಿ ನೀವು ಪಾಪ? ಆ ಅಲ್ಲಕ್ಕಿರಿ ಗುಂಡಿ?
ತೋರ್ತೀನಿ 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 ತೋರ್ತೀನಿ.
ಹ್ಮ್ ಇವ ನೋಡಿ, ಇವ ಹೆಂಗೆ ಕೈ ಹೆಂಗ್ ಹಿಡಿದ ನೋಡ.
ಹಾ ರಟ್ಟಿ ಹಿಡಿಬೇಡ್ರಿ ಗುರು. ಹಾ ಹಂಗ ಹಿಡೀರಿ.
ಟಾಟಾ ಮಾಡು, ಟಾಟಾ ಮಾಡು, ಬಾಯ್ ಬಾಯ್, ಟಾಟಾ ಮಾಡು,
ಟಾಟಾ
ಟಾಟಾ ಮಾಡು, ಟಾಟಾ ಮಾಡು, ತೋರ್ತೀನಿ.
ಟಾಟಾ. ನೋಡಕ್ ಹೆಂಗ್ ನೋಡ್ತಾ.
ನಾ ಇಲ್ಲಿದ್ದೀನಿ, ನೀವ್ ಅಲ್ಲಿದ್ದೀರಿ ಅಂತ.
ಬಂತ ಬಾ. ಆಯ್ ಚಿನ್ನಕ್ಕ, ಏನ್ ಮಾಡ್ತೀರಿ ನೀವು? ನಿಮ್ ಪಪ್ಪನ್ನ ಹತ್ ನಿಂತೀರನ? ಏ ನಗ್ತಾಳ ಹೆಂಗ್ ನೋಡಕಿ ನೋಡಲ್ಲ. ಹ್ಮ್
ಊಟ ಊಟ ಊಟ.
ನಡ್ರಿ ಊಟ ಮಾಡಿ, ನಡ್ರಿ ನಡ್ರಿ ನಡ್ರಿ.
ಅಲ್ಲೇ
ಅದ್ ನೋಡ್ಲಿಕ್ಕಿನ ಚಿನ್ನಿ ಬಾರಿ ಖುಷಿಯಾಗಿ ಬಿಡವ. ಬಾರಿ ಖುಷಿಯಾಗಿರಿ.
ಇಲ್ಲಿ ಬಂತು ಆಯ್ತಾ? ಹ್ಞೂ, ಈಗ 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 ಮಾಡಿ, ಈಗ ಈಗ
ಹ ಚಿನ್ನಿ ಚಿನ್ನಿ ಚಿನ್ನಿ.
ಹೋಗಿ.
ಖಾಲಿ ಆಗೈತಿ ಅಂತ್ರ ತಗೊಂಡ್ ಬಾ ಅಂತ ಅಂತಾನ.
ಅಂದ್ರ ಅವ್ರಿಗೆ ಮಾಡ್ಕೊಡಕ್ ಇಷ್ಟ ಇಲ್ಲ, ಅದಕ್ ಖಾಲಿ ಆಗೈತಿ ಅಂತ ಹೇಳಿ ಕಳಿಸ್ತಾರ.
ಚಾ ಪುಡಿ ಮತ್ತ ನೀ ನೀರ್ ಹಾಕೊಡು, ನಾ ಎಲ್ಲಾ ಮ್ಯಾನೇಜ್ ಮಾಡ್ತೀನಿ ಅಂತ ಅಂತಾನ.
ಅದ್ರೊಳಗ ಅವ್ರು ಹಾ ಐದ್ ಬಟಲ್ ಚಾ ಇರ್ತೈತಿ, ಐದ್ ಮಂದಿ ಇರ್ತಾರ, ಐದು ಮಂದಿಗೆ ಹಾಕಿ ಕೊಡ್ತಾರ.
ಅವ್ರಿಗ ಅವ್ರಿಗಂತಾನವ ನಾಕ ನಾಕ್ ಬಟ್ಲಾಗ ಸಕ್ರಿ ಇರ್ತೈತಿ, ಒಂದ್ ಬಟ್ಲಾಗ ಸಕ್ರಿ ಇರಂಗಿಲ್ಲ. ಯಾರ್ ಸಕ್ರಿ ಇರಂಗಿಲ್ಲಲ್ಲ
ಆಕಿ ಕ್ವಶನ್ ಅರ್ಥ ಆಗವಲ್ ಮೊದಲು ನನಗ.
ಹ್ಮ್.
ಆ ಬಟ್ಟಲ್ ಒಳಗ ಅವ್ರ ನಾಳೆ
ಏನಿದೆ ಫಸ್ಟ್ ಇಂದ ಕ್ವಶನ್ ಹೇಳ ನೋಡ. ನಿಮ್ಮ ಅಕ್ಕ ಕ್ವಶನ್ ಕೇಳಕತ್ತಾಳ ನಿಮ್ಮ ಮಮ್ಮಿ.
ಜಿಪ್ಪುನ್ ಇರ್ತಾಳ.
ಜಿಪ್ಪುನ್ ಇರ್ತಾನ ನೋಡ್ ನಿಮ್.
ಜಿಪ್ಪನ್ನ ಗಂಡ.
ಅಡಿಗೆ ಹಾಕಿ ಕೊಡ್ಬೇಕಂತ, ಮಧ್ಯಾಹ್ನ ಊಟದ ಅಡಿಗೆ ಹಾಕಿ ಕೊಡ್ಬೇಕಂತ.
ಮನಿ
ಅದ ಹಂಗೆಲ್ಲ ಆಕಿ ಕ್ವಶನ್ ಹೇಳಿದ್ದ ಅರ್ಥ ಆಗ್ಲಿಲ್ಲ.
ಹಾ, ಇನ್ನೊಮ್ಮೆ ಹೇಳ.
ಮನಿ.
ಆ ಅವನು ಎತ್ತಿಗೆ ಹೇಳ್ತಾಳ, ಈಗ ಇದು ಒಂದು ಚಾ ಮಾಡ್ಕೊಡು ಅಂತೇಳಿ.
ಹ್ಮ್.
ಆ ಸಕ್ರಿ ತೊಗೊಂಬರ್ರಿ ಮಾಡ್ಕೊಡ್ತೀನಿ ಅಂತಾಳ. ಸಕ್ರಿ ಇಲ್ಲ, ಹಾಗಾದ್ರೆ ಹಂಗೆ ಮಾಡ್ಕೊಡು ಆ, ಅಂತಾರ. ಹಂಗೆ ಮಾಡ್ಕೊಡ್ತಾಳ. ಆ ತಂದ್ ಕೊಡ್ತಾನ ಅವನಿಗೆ ಕುಡಿಲಿಕ್ಕೆ.
ಹ್ಮ್. ಹ್ಮ್.
ಆ ಇದ್ರಾಗ ಹೇಳ್ತಾನ ಅವನು, ಐದ್ರಾಗ ನಾಲ್ಕ್ ಒಂದ್ ನಾಲ್ಕದ್ರೊಳಗ ಚಾ ಸಕ್ರಿ ಹಾಕಿ ಮಾಡಿರ್ತಿ, ಒಂದ್ರಾಗ ಚಾ ಸಕ್ರಿ ಸಕ್ರಿ ಇಲ್ಲ. ಯಾರಿಗ್ ಸಕ್ರಿ ಇಲ್ಲದ್ ಬರ್ತಲ್ಲ, ನಾಳೆಗೆ ಎಲ್ಲಾ ಪಾರ್ಟಿ ಅವನೇ ನೋಡ್ಕೋಬೇಕು. ನಾಳಿದ್ ಖರ್ಚು ನಾವ್ ಐದು ಮಂದಿದು ಊಟದ್ದು ಎಲ್ಲಾದು ನಾವೇನ್ ಖರ್ಚು ಮಾಡ್ತೀವಿ ಅವನೇ ನೋಡ್ಕೋಬೇಕು ಅಂತ ಹೇಳ್ತಾನ.
ಹಾ.
ಅವ್ರೆಲ್ಲಾರು ಏನಂತ ಆನ್ಸರ್ ಕೊಡ್ತಾರ?
ಅಂದ್ರ ಈಗ ಐದು ಬಟ್ಟಲಾಗ ಸಕ್ಕರೆ ಇಲ್ಲ ಅಂತಾನ ತಿಳ್ಕೊ. ಈಗ ಸಕ್ರಿ ಹಾಕೇ ಇಲ್ಲ, ಅವ್ರ ಹಂಗ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ ನಾವ.
ಹಾ. ಹಾ.
ಸಕ್ರಿ ಇಲ್ಲಾರನ್ನ ಚಾ ಮಾಡ್ಕೊಂಡ್ ಬಂದಾರ. ಐದು ಬಟ್ಟಲ್ ನಾಲ್ಕ್ ಬಟ್ಟಲ್ಲಾಗ ಸಕ್ರಿ ಐತೆ ಅಂತ ಹೇಳ್ಯಾರ, ಒಂದ್ ಬಟ್ಟಲ್ಲಾಗ ಸಕ್ರಿ ಇಲ್ಲ ಅಂತ ಹೇಳ್ಯಾರ.
ಹಾ. ಹಾ.
ಇಲ್ಲಂತ ಬಂದಾರ, ಇಲ್ಲ ಸಕ್ರಿ ಇಲ್ಲಲ್ಲ, ಆ ಬಟ್ಲ ಆ ಚಾ ಯಾರಿಗ್ ಹೋಗುತ್ತಾ ಅವರು ಪಾರ್ಟಿ ಕೊಡಿಸ್ಬೇಕು ನಾಳೆ ಹಿಂಗ.
ಹಾ. ಅವ್ರ ಏನಂದ್ರ ಅವರು?
ಆ ಅದ್ರ ಅರ್ಥ ಐದು
ಐದು ಐದು ನಾಲ್ಕು ಮಂದಿ ಏನಂದ್ರ, ಐದು ಐದು ಒಬ್ಬ ಏನಂದ?
ಒಬ್ಬೊಂದ್ರಾಗ ಐತಿ ಅಂತನ.
ಹಾ.
ಆ ಅವ್ರು ನಾಲ್ಕು ಮಂದಿ ಐ ಅಂದ್ರ ಅವ ಐದ್ ಅಂತಾನೆ, ಇವ್ರ ಇಲ್ಲ ಅಂತಾರೇನ?
ಏನಂತಾರ ಹೇಳು.
ಅಲ್ಲೇ ನೋಡಕತ್ತಾರ, ಮಮ್ಮಿ ಮಾತು ಕೇಳಕತ್ತಾಳ ಅಕ್ಕಿ.
ಐದು ಮಂದಿ ಐತಿನ ಅಂತಾರ.
ಐದು ಮಂದಿ ಸಕ್ರಿ ಬಾಳ ಆಗೈತೆ ಅಂತಾರ.
ಅದ ಐತಿನ ಅಂತಾರ ಸಕ್ರಿ.
ಸಕ್ರಿ ಬಾಳ ಆಗೈತಿ, ಕಮ್ಮಿ ಇಲ್ಲ, ಐದು ಮಂದಿ ಸಕ್ರಿ ಆಗೈತೆ ಅಂತ ಬೈತಾರ.
ಹ.
ಸುಮ್ನೆ ನಾಳೆ ಮತ್ತೆ ಖರ್ಚು ಮಾಡ್ಕೊಳ್ಳೋದು.
ಆ.
ಅನ್ವಿತಾ ಹೆಂಗ ಇಲ್ಲ ಅನ್ವಿತಾ ಈಗ ನೋಡಿ ಮಾತ್ ಹೆಂಗ್ ಕೇಳ್ಸ್ಕೊಳಕತ್ತಾಳ ಈಕಿ ಗಪ್ ಚುಪ್ಪ
ಚಿನ್ನ ಮಾತ್ ಕೇಳಾಕತ್ತಾಳ ಈಗ.
ಹ್ಮ್
ಮಾತ್ ಕೇಳಿಸ್ಕೊಳಕತ್ತಾಳ ಆರಾಮ್ಸೆ ಗಪ್ ಚುಪ್. ಅವ್ರ ಮಮ್ಮಿ ಮಕ ನೋಡ್ಕೊ ಅಂತ.
ನಿನ್ ನಿನ್ನ ಗುರುತು ಹಿಡಿದ್ಲ ಆಕಿ?
ಹ್ಮ್
ಹಾ
ನಗ್ತಾಳ ಬರ್ತಾಳ ಕರದ್ರ.
ಹಾ.
ಹ್ಮ್ ಹ್ಮ್
ಇಲ್ಲ,
ಇಡು
ಊಟ ಮಾಡಿದ್ರನ?
ಇನ್ನ ಮಾಡ್ಬೇಕು.
ಹತ್ತುವರೆ ಆಗಕ್ ಬತ್ತ.
ಮಾತಾಡಕ್ ಹೋದ ಕೂತಿದ್ವಿ. ಹ್ಮ್ ಚಿನ್ನಿ ನೋಡಿಲ್ ಮಾತಾಡ್ಸಕತ್ತಾಳ ನೀನ್ ಹಾಯ್ ದೊಡ್ಡಪ್ಪ ಅಂತ.
ಹ್ಮ್
ಟೈಮ್ ಎಷ್ಟಾಗೈತಿ ಅಂತಂದ್ರ ಸಿಕ್ಕಾಪಟ್ಟೆ ಟೈಮ್ ಆಗೈತಿ.
ಏನ
ಇನ್ನಾದ್ರೂ ಊಟ ಉಂಡಿಲ್ಲ ನೋಡ್ರಿ. ಇಷ್ಟೊತ್ತನ ಮಾತಾಡ್ಕೊಂತ ಕುಂತಿದ್ವಿ. ಅರವಿಂದ್ ಮಲ್ಕೊಂಡನ, ಇಲ್ಲ ಹಾಸಿಗೆ ಹಸ್ಕೊಟ್ಟೆ. ಸೌಗು ನೀರು ಕುಡಿಸಿ ಮಲಗಿಸಿನಿ. ಊಟ ಒಲ್ಲೆ ಅಂತ ಬ್ರೆಡ್ ತಿಂದು ಮಲ್ಗೆ ನೋಡ್ರಿ, ಅಷ್ಟ ಸಾಕಂತ ಹೋಗ ಬರ್ರಿ ಉಣುನು. ನಮ್ಮ ಚಿನ್ನಿ ಜೊತೆ ಆಟ ಆಡ್ಕೊಂತ ಮಾತಾಡ್ಕೊಂತ ಇಲ್ಲೇ ಅವನು
ಯಾಕೈತಿ ಏ ಚಿನ್ನಕ್ಕ.
ನಿಮ್ಮ ಪಪ್ಪ ಅಂಜಿಸ್ತಾರ ನೋಡ್ತೀನಿ.
ಅಕ್ಕಿ ಹಂಗ ನೋಡ್ರಿ.
ಪ್ಲೇಟ್ ತಗೊಂಡಿರಿ.
ಹ್ಮ್ ಅಲ್ರಿ ರೊಟ್ಟಿ ತಿಂತಾರ
ಹ್ಮ್ ಓ ಸುತ್ತೋ ಯಾರಿಗೂ ನೀರು ರೊಟ್ಟಿ ತುಂಬರ್ರಿ.
ರೊಟ್ಟಿ.